ನನ್ನ ಹೆಸರು Biranahalli hanumantharayappa ಅಂತ. ಕರ್ನಾಟಕ ಸಾಮಾಜಿಕ ನ್ಯಾಯ ಹೋರಾಟ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರು, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಈ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಾದಿಗ ಸಂಬಂಧಿತ ಮತ್ತು ಮಾದಿಗ ಜನಾಂಗದ ಬಂಧುಗಳಲ್ಲಿ ನನ್ನ ಸವಿನಯ ಪ್ರಾರ್ಥನೆ. ಈಗಾಗಲೇ ನಿನ್ನೆನೂ ಸಹ ನಾನು ಈ ವಿಚಾರವಾಗಿ ಮಾತನಾಡಿದ್ದೇನೆ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇವತ್ತು ತಮ್ಮೆಲ್ಲರಿಗೂ ಚಿಂತನೆ ಮಾಡಿ ಯಾವ ರೀತಿ ಬರ್ಸ್ಬೇಕು ಈ ಜಾತಿ ಕಾಲಂನಲ್ಲಿ ಅಂತದ್ದನ್ನು ತಾವು ಯೋಚನೆ ಮಾಡಬೇಕು. ಬಂಧುಗಳೇ, ಏನೀಗ ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಧ್ಯಯನಕ್ಕೆ ಎಲ್ಲ ಜಾತಿ ವರ್ಗದವರಿಗೆ ಸರ್ವೆ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದೆ. ಈಗಾಗಲೇ ಇವತ್ತು ಬಹುಶಃ ನಾಳೆಯಿಂದ ಪ್ರಾರಂಭವಾಗುತ್ತೆ ಅಂತ ಕಾಣುತ್ತೆ ಅದಕ್ಕೂ ಅಧಿಕೃತವಾಗಿ. ಅದು ಹೈಕೋರ್ಟಲ್ಲಿರೋದ್ರಿಂದ ಇವತ್ತು ಮಧ್ಯಾಹ್ನದೊಳಗಡೆ ತೀರ್ಮಾನ ಆಗುತ್ತೆ, ಮಾಡಬೇಕಾ ಬೇಡವೇ ಅನ್ನುವಂಥದ್ದು. ಸರ್ಕಾರ ಈಗ ಆಲ್ರೆಡಿ ಸಿದ್ಧತೆಯಲ್ಲಿದೆ. ಈ ಸಂದರ್ಭದಲ್ಲಿ ಏನು ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜಾತಿಯ ಕಾಲಮ್ಮು, ಧರ್ಮದ ಕಾಲಮ್ಮು ಸಹ ಇರ್ತವೆ. ಬಂಧುಗಳೇ, ನಾವು ಇಲ್ಲಿವರೆಗೂ ಏನು ಮಾಡಿದ್ದೀವಿ ಅಂದರೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಜಾತಿಯ ಕಾಲಮ್, ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರ್ಸಿದ್ದೇವೆ, ಬರ್ಸ್ತಾ ಇದ್ದೇವೆ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಅಂಬೇಡ್ಕರ್ ಚಿಂತನೆಯನ್ನು ಮಾಡಿ ನೋಡಿ. ವಿದ್ಯಾವಂತಿದ್ದೀರಾ, ಬುದ್ಧಿವಂತರಿದ್ದೀರಾ, ಸರ್ಕಾರಿ ನೌಕರರಿದ್ದೀರಾ, ನಿವೃತ್ತ ನೌಕರರಿದ್ದೀರಾ, ಸಮಾಜ ಸೇವಕರಿದ್ದೀರಾ, ರಾಜ ಮತ್ತು ಹಾಲಿ ಪ್ರಸ್ತುತವಾಗಿ ಅನೇಕ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮಾದಿಗ ಬಂಧುಗಳಿದ್ದೀರಾ. ನಾನು ಹೇಳಿದ್ದೇ ಅಂತಿಮ ಅಲ್ಲ ಬಂಧುಗಳೇ. ಹಿಂದೂ ಅನ್ನುವಂಥದ್ದು ಅದೊಂದು ಧರ್ಮ ಅಲ್ಲ ಅಂತ ತಮಗೆಲ್ಲ ಗೊತ್ತು. ಸಿಂಧೂ ನದಿಯ ನಾಗರಿಕತೆ ಬಯಲಿನ ಜೀವನ ಶೈಲಿ. ಆದರೆ ಪೂರ್ವದಲ್ಲಿ ಸುಮಾರು ವರ್ಷಗಳ ಹಿಂದೆ ನಾವು ಇಲ್ಲಿ ವಾಸ ಮಾಡ್ತಕ್ಕಂಥ ಮೂಲ ನಿವಾಸಿಗಳು, ನಾವು ಅತ್ಯಂತ ಆದಿವಾಸಿಗಳು. ಈ ದೇಶಕ್ಕೆ ತಮ್ಮದೇ ಆದಂಥ ಕೊಡುಗೆ ಕೊಟ್ಟಿರುವಂಥ ವರ್ಗಗಳಿದ್ದಾವೆ. ನಾವು ಪ್ಲಸ್ ಇನ್ನಿತರೆ ಶೂದ್ರ ಸಮುದಾಯದ ಒಕ್ಕಲಿಗರು ಇರ್ಬೋದು, ಲಿಂಗಾಯತರು ಇರ್ಬೋದು, ಅದ್ರ ಕೆಳಗಡೆ ಬರ್ತಕ್ಕಂಥ ಎಲ್ಲ ಜಾತಿಗಳು ನಾವು ಶೂದ್ರ ಸಮುದಾಯಗಳು. ಆದರೆ ಈ ದೇಶಕ್ಕೆ ಬಹಳ ವರ್ಷಗಳ ಹಿಂದೆ ತಮ್ಮ ಜೀವನೋಪಾಯಕ್ಕೆ ಬಂದಂಥ ದಕ್ಷಿಣ ಏಷ್ಯಾದ ಬ್ರಾಹ್ಮಣರು, ಅವರು ಎಲ್ಲ ಅಕ್ಷರದಲ್ಲಿ, ವಿದ್ಯಾಭ್ಯಾಸದಲ್ಲಿ ವಿದ್ಯಾಪಾರಂಗತರಾಗಿದ್ದರು, ಸಂಸ್ಕೃತ ಬಲ್ಲವರಾಗಿದ್ದರು. ಅವರು ಅಲ್ಲಿ ಜೀವನ ಮಾಡಲಿಕ್ಕಾಗದೆ ನಮ್ಮ ದೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಇವರು ಇವ್ರದೇ ಆದಂಥ ವೈದಿಕತೆ, ಸನಾತನ ಅಂದರೆ ಏನು ನಾಲ್ಕು ವರ್ಣಭೇದ ನೀತಿಯನ್ನು ತಂದು ನಾಲ್ಕು ವರ್ಣದ ವರ್ಗಗಳನ್ನಾಗಿ ವಿಂಗಡಿಸಿದರು. ಆದ್ದರಿಂದ ನಮ್ಮನ್ನು ವಿಶೇಷವಾಗಿ ಐದನೇ ವರ್ಗ ಅಂತ ಮಾಡಿರು. ಒಲೆ ಮಾದಿಗರ ಅಸ್ಪೃಶ್ಯ ಜಾತಿಯನ್ನು ನಾವು ಪಾದದಿಂದ ಕೆಳಕಂತೆ, ನಾವು ಯಾವ ಗುಂಪಿಗೂ ಸೇರದೇ ಇರೋರಂತೆ. ಅಂದರೆ ಈ ಸಮಾಜದಲ್ಲಿ ಕೊಳಚೆ ಬಾಚೋದ್ರಿಂದ ಹಿಡಿದು, ಚರಂಡಿ ಬಾಚೋದ್ರಿಂದ ಹಿಡಿದು, ಶೌಚಾಲಯದ ಕೆಲಸಗಳು ಮತ್ತು ಊರಿನ ಬಿಟ್ಟಿ ಕೆಲಸಗಳನ್ನು ನಮಗೆ ಅವರು ಹಂಚಿಕೊಟ್ರು. ಜಾತಿಗಳಾಗಿ ಯಾವಾಗ ವಿಂಗಡಿಸಿರೋ, ಶೂದ್ರ ವರ್ಗದಲ್ಲೇ ಬರ್ತಕ್ಕಂಥವ್ರು ನಮ್ಮನ್ನು ಶೋಷಿಸ್ತಾ ಬಂದರು ಗ್ರಾಮೀಣ ಪ್ರದೇಶಗಳಲ್ಲಿ. ಆದರೂ ನಾವು ಹಿಂದೂ ದೈವ, ಹಿಂದೂ ಭಕ್ತಿಯನ್ನೇ ಇವತ್ತಿನವರೆಗೂ ಜೀವಾಳವನ್ನಾಗಿ ಇಟ್ಕೊಂಡಿದ್ದೇವೆ. ಇದು ತಪ್ಪಾಗುತ್ತೆ. ಅಂಬೇಡ್ಕರ್ ಅವರು ನಮಗೆ ದೈವಾನ ಸಂಭೂತರು ಅನ್ನುವಂಥದ್ದೆಲ್ಲ ಗೊತ್ತು. ಇವತ್ತಿಡೀ ಈ ಪ್ರಪಂಚದಲ್ಲಿ ಗಾಳಿ, ಬೆಳಕು, ನೈಸರ್ಗಿಕವಾಗಿರ್ತಕ್ಕಂಥ ಹಳ್ಳ ಕೊಳ್ಳ, ಪ್ರಾಣಿ ಪಕ್ಷಿಗಳಿಗೆ ಎಲ್ಲಕ್ಕೂ ತನ್ನ ಸಂವಿಧಾನದಲ್ಲಿ ಒಂದು ಬಲಿಷ್ಠ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಈ ದೇಶದ ಹೆಣ್ಣುಮಕ್ಕಳಿಗೆ ಅದು ಯಾವುದೇ ಜಾತ, ಬ್ರಾಹ್ಮಣರ ಬಿಟ್ಟರೆ ಬೇರೆ ಯಾರಿಗೂ ಓಟಿನ ಹಕ್ಕಿರಲಿಲ್ಲ ಮತ್ತು ಆಸ್ತಿ ಹಕ್ಕಿರಲಿಲ್ಲ. ಅದನ್ನು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಯೋದ್ರ ಮುಖಾಂತರ ನಮ್ಮೆಲ್ಲರಿಗೂ ಕಲ್ಪಿಸಿಕೊಟ್ಟಿದ್ದಾರೆ. ಅವರು ತನ್ನ ಅನುಯಾಯಿಗಳೊಂದಿಗೆ ಸ್ವಾತಂತ್ರ್ಯ ನಂತರ ಸಂವಿಧಾನ ಅಮೆಂಡ್ಮೆಂಟ್ ಆದಮೇಲೆ ಅವರು ಈ ಹಿಂದೂ ಧರ್ಮದಲ್ಲಿ ನಮಗೆ ಉಳಿಗಾಲ ಇಲ್ಲ, ನಮ್ಮನ್ನು ಬದುಕಲಿಕ್ಕೆ ಬಿಡಲ್ಲ, ಇದು ಸನಾತನ ಹಿಂದುತ್ವ, ಬ್ರಾಹ್ಮಣ್ಯ ಹಿಂದುತ್ವ, ಈ ಬ್ರಾಹ್ಮಣ್ಯ ಹಿಂದುತ್ವ ನಮಗೆ ಬೇಡ ಅಂತ ಅವರು ಬೌದ್ಧ ಧರ್ಮಕ್ಕೆ ತನ್ನ ಅನುಯಾಯಿಗಳಾದ 5 ಲಕ್ಷ ಜನರೊಂದಿಗೆ ಅವತ್ತು ಹೋಗಿದ್ದಾರೆ. ಆ ಹೋದರಲ್ಲಿ ನಮ್ಮ ಸಮಾನರೇ ಆದಂಥ, ನಮ್ಮ ಸಹೋದರರಾದಂಥ ವಲಯ ಜಾತಿಯವರು ಭಾಳ ಜನ ಹೋಗಿದ್ದಾರೆ. ಈ ಮಾದಿಗ ಜಾತಿಯವರು ಭಾಳಷ್ಟು ಕಮ್ಮಿಯಲ್ಲಿ ಹೋಗಿದ್ದಾರೆ ಅಂತ ನನಗೆ ಇತ್ತೀಚೆಗೆ ಗೊತ್ತಾಗ್ತೈತೆ ಬಂಧುಗಳೇ. ಆದ್ದರಿಂದ ಅಂಬೇಡ್ಕರ್ ಹೇಳಿದ ರೀತಿ ನಾವು ಇವತ್ತು ಈಗ ಬರ್ತಕ್ಕಂಥ ಸಮೀಕ್ಷೆಯಲ್ಲಿ ನಾವೇನಾದರೂ ಹಿಂದೂ ಅಂತ ಬರ್ಸಿದ್ರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ, ಆರ್ಥಿಕ ಶಕ್ತಿಯಿಂದ ಮತ್ತು ಮೌಢ್ಯ ಜನ ಒಪ್ಪತ್ಕೊಂಡಂಗಾಗುತ್ತೆ, ಮೋಸ ಮಾಡಿದಂಗಾಗುತ್ತೆ. ತಾವು ದಯಮಾಡಿ ಯಾವುದೇ ಕಾರಣಕ್ಕೂ ಹಿಂದುತ್ವ ಅಂತ ಒಪ್ಪತ್ಕೊಳ್ಳೋದೇ ಆದರೆ ಪುರಾತನ ಹಿಂದುತ್ವವನ್ನು ಬರೆಸಿ, ಪುರಾತನ ಹಿಂದುತ್ವ ಅಂತ ಹೇಳ್ಸಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾವಂತರು ಮನೆ ಮನೆಗೆ ಹೋಗಿ, ಅವರಿಗೆ ಗೊತ್ತಾಗಲ್ಲ ಹಿರಿಯರಿಗೆ, ನಾಳೆ ಏನಾದರೂ ಸಮೀಕ್ಷೆಗೆ ಬಂದಂಥ ಸಂದರ್ಭದಲ್ಲಿ ಪುರಾತನ ಹಿಂದುತ್ವ ಇಲ್ಲ ಬೌದ್ಧ ಧರ್ಮ ಅಂತ ಬರೆಸಿ, ಜಾತಿ ಕಾಲಂನಲ್ಲಿ ಮಾದಿಗ ಮತ್ತು ಉಪಜಾತಿಗಳೇನಿದ್ದಾವೆ ಅವುಗಳನ್ನು ಬರೆಸಿ. ಈ ಬರ್ಸ್ದೇ ಹೋದರೆ ನಾವು ನಿಜವಾಗ್ಲೂ ನಮ್ಮ ಮುಂದಿನ ಮಕ್ಕಳಿಗೆ ವಿಷವನ್ನು ಕೊಟ್ಟಂಗಾಗುತ್ತೆ. ನೀವು ದೇವರನ್ನು ಪೂಜೆ ಮಾಡಿ, ಬ್ರಾಹ್ಮಣರು ಹೇಳೋ ರೀತಿ ಹೊರಗಡೆ ಹೋಗಿ ದೇವಸ್ಥಾನದ ಹೊರಗಡೆ ನಿಂತ್ಕೊಬೇಡ್ರಿ, ಕಾಯಿ ಅವ್ರಿಗೆ ಕೊಟ್ಟು ಕೈ ಕೊಡಬೇಡ್ರಿ. ನೀವೇ ಪೂಜಾರಿಗಳಾಗ್ರಿ, ನೀವೇ ದೇವಸ್ಥಾನಗಳಿಗೆ ಕಟ್ಕೊಳ್ಳಿ. ನಮಗೆ ನಮ್ಮದೇ ಆದಂಥ ಆಚಾರ ವಿಚಾರವನ್ನು ಪುರಾತನ ಹಿಂದೂಗಳು ತೋರಿಸ್ಕೊಟ್ಟಿದ್ದಾರೆ. ಪುರಾತನತ್ವ, ಪುರಾತತ್ವದ ಮೇಲೆ ಇವತ್ತು ನಾವು ಧರ್ಮವನ್ನು ಸ್ಥಾಪನೆ ಮಾಡ್ಕೋಬೇಕು. ಹಂಗಾದರೆ ನಾವು ಬೌದ್ಧ ಧರ್ಮ ಹೋಗ್ಬೇಕು, ಇಲ್ಲ ಪುರಾತನ ಹಿಂದುತ್ವ. ಈ ಏನು ಈ ಹಿಂದುತ್ವ ಅಂತ ಹೇಳ್ತಾರಲ್ಲ, ನಾವು ಯಾರು ಶೂದ್ರರು, ಒಕ್ಕಲಿಗರು, ಲಿಂಗಾಯತರು, ಅದರಿಂದ ಕೆಳಗಡೆ ಬರ್ತಕ್ಕಂಥ ಯಾರೂ ಸಹ ನಾವು ಸನಾತನ ಹಿಂದೂಗಳಾಗಬಾರ್ದು, ವೈದಿಕ ಹಿಂದೂಗಳಾಗಬಾರ್ದು ಅಂತ ಈ ಮಾತನ್ನು ಕಡ್ಡಾಯವಾಗಿ ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. ದಯಮಾಡಿ ಬೌದ್ಧ ಧರ್ಮ ಇಲ್ಲ ಪುರಾತನ ಹಿಂದುತ್ವ ಅಂತೇಳಿ ಬರ್ಸ್ಬೇಕು ಅಂತ ಈ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.